ಅಭಿವಾದನಶೀಲಸ್ಯ ನಿತ್ಯ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲಂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HR FRIEND GIRISH ಮಾತಾಡೋದು. ಅಭಿವಾದನಶೀಲ ಈ ಒಂದು ಸುಂದರವಾದ ಸುಭಾಷಿತದಲ್ಲಿ ಹೇಳಿರುವ ಹಾಗೆ ಅಭಿವಾದನ ಅಂತಂದರೆ ಎಲ್ರಿಗೂ ನಮಸ್ಕಾರ ಮಾಡೋದು, ಎಲ್ಲರ ಜೊತೆ ಮಾತಾಡೋದು, ಎಲ್ಲರ ಜೊತೆ ಖುಷಿ ಖುಷಿಯಾಗಿರೋದು, ಎಂದು ಎಲ್ಲರ ಜೊತೆ ಸಂತೋಷವಾಗಿರೋದು. ಆದರೆ ಈಗ ಕಾರ್ಪೊರೇಟ್ ಲೈಫಲ್ಲಿ ಏನಾಗ್ತಾ ಇದೆ, ಪ್ರತಿಯೊಂದು ಫೀಲ್ಡಲ್ಲಿ ಒತ್ತಡ ಒತ್ತಡ, ಸ್ಟ್ರೆಸ್. ಇದರಿಂದ ನಾವು ಯಾರ ಜೊತೆ ಮಾತಾಡ್ತಾ ಇಲ್ಲ, ಯಾರ ಜೊತೆ ಬೆರೀತಾ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ರೆಡಿ ಆಗ್ತೀವಿ, ನಮ್ಮ ಕಾರು ಅಥವಾ ಬೈಕ್ ತಗೊಂಡು ನಮ್ಮ ಆಫೀಸ್ಗೆ ಹೋಗ್ತೀವಿ, ಲಾಗಿನ್ ಮಾಡಿಬಿಟ್ಟು ಕೆಲಸ ಮಾಡ್ತಾ ಇರ್ತೀವಿ. ಅಲ್ಲೂ ಕೂಡ ನಮ್ಮ ಎಂಪ್ಲಾಯೀಸ್ ಆಗ್ಬೋದು ಅಥವಾ ನಮ್ಮ ಟೀಮ್ ಮೆಂಬರ್ಸ್ ಆಗ್ಬೋದು, ಕೊಲೀಗ್ಸ್ ಆಗ್ಬೋದು, ಯಾರ ಜೊತೆ ಕೂಡ ಮಾತಾಡೋದಿಲ್ಲ. ಇದರಿಂದ ಏನಾಗ್ತಾ ಇದೆ ಅಂತಂದರೆ, ಮಾನಸಿಕ ತಜ್ಞರು, ಮಾನಸಿಕ ರೋಗ ತಜ್ಞರು ಹೇಳುವ ಹಾಗೆ ಬಹಳಷ್ಟು ಕಾರ್ಪೊರೇಟ್ ಪ್ರೊಫೆಷನಲ್ಸ್ ಆಗ್ಬೋದು, ಇನ್ನಿತರ ಕೆಲಸದಲ್ಲಿರೋರು ಆಗ್ಬೋದು, ಡಿಪ್ರೆಷನ್ ಅಥವಾ ಲೋನ್ಲಿನೆಸ್ ಅನ್ನ ಅನ್ನುವಂತಹ ಒಂದು ಗಂಭೀರವಾದ ಆ, ವೈದ್ಯಕೀಯ ಸಮಸ್ಯೆ ಅಥವಾ ಮೆಡಿಕಲ್ ಕಂಡೀಷನ್ಗೆ ಒಳಗಾಗ್ತಾ ಇದ್ದಾರೆ. ಸೊ ಈ ಕಂಡೀಷನ್ನಿಂದ ಹೊರಗಡೆ ಬರೋಕೆ ಮತ್ತೆ ಮಾತ್ರೆ ತಗೋತಾರೆ, ಮತ್ತೆ ಇಂಜೆಕ್ಷನ್ ತಗೋತಾರೆ, ಮತ್ತೆ ಆ, ಮಾನಸಿಕ ರೋಗ ತ- ಆ, ತಜ್ಞರನ್ನ, ಸೈಕಿಯಾಟ್ರಿಕ್ಸ್ ಅನ್ನ ಕನ್ಸಲ್ಟ್ ಮಾಡ್ತಾರೆ. ಆದರೆ ಈ ಒಂದು ನಾನು ಮೊದಲು ಹೇಳಿದಾಗೆ ಒಂದು ಸುಂದರವಾದ ಸಂಸ್ಕೃತ ಸುಭಾಷಿತದಲ್ಲಿ ಹೇಳಿದಾಗೆ, ಆ, ಅಭಿವಾದನಶೀಲಸ್ಯ ನಿತ್ಯ ವೃದ್ಧೋಪಸೇವಿನಃ. ಅಭಿವಾದನಶೀಲ ಅಂತಂದ್ರೆ ಎಲ್ರಿಗೆ ವಿಶ್ ಮಾಡೋದು, ಎಲ್ಲರ ಜೊತೆ ಮಾತಾಡೋದು, ಎಲ್ಲರ ಜೊತೆ ಚೆನ್ನಾಗಿರೋದು. ಬೆಳಿಗ್ಗೆ ಹೇಳೋಣ ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯಲ್ಲಿ ಎಲ್ರಿಗೂ ವಿಶ್ ಮಾಡೋಣ, ನಮ್ಮಷ್ಟಕ್ಕೆ ನಾವು ವಿಶ್ ಮಾಡೋಣ, ತಿಂಡಿ ತಿನ್ನೋಣ, ನಮ್ಮ ಆಫೀಸ್ಗೆ ಹೋಗೋಣ, ಆಫೀಸಲ್ಲಿ ಎಲ್ರಿಗೂ ವಿಶ್ ಮಾಡ್ ಮಾಡೋಣ, ಎಲ್ಲರ ಜೊತೆ ಖುಷಿಯಾಗಿದ್ದು ಸಂತೋಷದಿಂದ ಕೆಲಸ ಮಾಡೋಣ. ಸಾಯಂಕಾಲ ಲಾಗೌಟ್ ಮಾಡಿ ನಮ್ಮ ಮನೆಗೆ ಬಂದ ತಕ್ಷಣ ಟೀಯೋ ಕಾಫಿಯೋ ಕುಡಿದ್ಬಿಟ್ಟು ಆಮೇಲೆ ಫಸ್ಟ್ ಕ್ಲಾಸಾಗಿ ಊಟ ಡಿನ್ನರ್ ಮಾಡಿಬಿಟ್ಟು ಎಲ್ಲರ ಜೊತೆ ಮಾತಾಡ್ತಾ ಮಾತಾಡ್ತಾ ನೆಮ್ಮದಿಯಾಗಿರೋದ್ರಿಂದ ನಮ್ಮ ಜೀವನದ ಒಂದು ಲೈಫ್ ಸ್ಟೈಲ್ ಏನಿರುತ್ತೆ ಅದು ಡಿಸಿಪ್ಲಿನ್ಡ್ ಇರುತ್ತೆ. ಈ ಲೈಫ್ ಸ್ಟೈಲ್ನಲ್ಲಿ ಶಿಸ್ತು ಇರೋದ್ರಿಂದ ಆ, ಯಾವುದೇ ಒಬ್ಬ ವ್ಯಕ್ತಿ, ಅದು ಜೆಂಟ್ಸ್ ಆಗ್ಬೋದು, ಲೇಡೀಸ್ ಆಗ್ಬೋದು, ಯಾವುದೇ ಒಂದು ಗಂಭೀರವಾದಂಥ ವೈದ್ಯಕೀಯ ಸ್ಥಿತಿಗೆ ತಲುಪೋದಿಲ್ಲ. ಅದರಲ್ಲೂ ಕೂಡ ಈಗಿನ ಪರಿಸ್ಥಿತಿನಲ್ಲಿ ಡಿಪ್ರೆಷನ್ ವಿಪರೀತ ಆಗ್ಬಿಟ್ಟಿದೆ, ಲೋನ್ಲಿನೆಸ್ ವಿಪರೀತ ಆಗ್ಬಿಟ್ಟಿದೆ. ಇದರಿಂದ ಬಹಳಷ್ಟು ಪ್ರೊಫೆಷನಲ್ಸ್ ಆಗ್ಬೋದು, ಎಂಪ್ಲಾಯೀಸ್ಗಳು ಆಗ್ಬೋದು, ಫೇಸ್ ಮಾಡ್ತಾ ಇರ್ತಾರೆ ಫೇಸ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಈ ಒಂದು ಪಾಯಿಂಟನ್ನು ಎಲ್ಲರೂ ನೋಟ್ ಡೌನ್ ಮಾಡ್ಕೊಳ್ಳೇಬೇಕು, ನನ್ನನ್ನು ಸೇರಿಬಿಟ್ಟು. ಅಭಿವಾದನಶೀಲ. ಸೊ ನೆನಪಿರಲಿ ಸ್ನೇಹಿತರೆ, ನಾವು ಖುಷಿಯಾಗಿರಲು ಎಲ್ಲರ ಜೊತೆ ಮಾತಾಡೋಣ, ಎಲ್ಲರ ಜೊತೆ ಬೆರೆಯೋಣ, ಎಲ್ಲರ ಜೊತೆ ಖುಷಿಯಾಗಿರೋಣ. ಅದು ನಮ್ಮ ಮನೆ ಆಗ್ಬೋದು, ನಮ್ಮ ನೆರೆಹೊರೆ ಆಗ್ಬೋದು, ನಮ್ಮ ನೇಬರ್ಸ್ ಆಗ್ಬೋದು, ನಮ್ಮ ಫ್ರೆಂಡ್ಸ್ ಆಗ್ಬೋದು, ನಮ್ಮ ಕ್ಲಾಸ್ಮೇಟ್ಸ್ ಆಗ್ಬೋದು, ಅಥವಾ ವೆರಿ ಇಂಪಾರ್ಟೆಂಟ್ಲಿ ನಾವು ಕೆಲಸ ಮಾಡುವಂಥ ಸಂಸ್ಥೆನಲ್ಲಾಗ್ಬೋದು, ಕೆಲಸ ಮಾಡುವಂಥ ಆಫೀಸು, ಫ್ಯಾಕ್ಟ್ರಿ, ಕಂಪನಿನಲ್ಲಾಗ್ಬೋದು.
ಎಲ್ಲರ ಜೊತೆ ಮಾತಾಡೋಣ, ಎಲ್ಲರ ಜೊತೆ ಬೆರೆಯೋಣ, ಎಲ್ಲರ ಜೊ ಎಲ್ರಿಗೂ ವಿಶ್ ಮಾಡೋಣ, ಎಲ್ಲರ ಜೊತೆ ಖುಷಿಯಾಗಿರೋಣ. ಒಳ್ಳೆ ರೀತಿಯಿಂದ ನಾವು ಕೆಲಸ ಮಾಡೋದ್ರಿಂದ ನಮ್ಮ ಕೆಲಸದ ಔಟ್ಪುಟ್ ಕೂಡ, ನಮ್ಮ ಕೆಲಸದ ಪರ್ಫಾರ್ಮೆನ್ಸ್ ಕೂಡ ಎಕ್ಸಲೆಂಟ್ ಆಗಿ ಬರುತ್ತೆ. ಇದರಿಂದ ನಮ್ಮ ಸಂಸ್ಥೆ, ಫ್ಯಾಕ್ಟ್ರಿ, ಕಂಪನಿಗಳು ಕೂಡ ಉತ್ತಮವಾದಂಥ ಒಂದು ಲಾಭ ಸಿಗತ್ತೆ. ನೆನಪಿರಲಿ ಸ್ನೇಹಿತರೆ, ನಾವು ಎಲ್ಲರ ಜೊತೆ ಮಾತಾಡೋಣ. ನೆನಪಿರಲಿ ಸ್ನೇಹಿತರೆ, ನಾವು ಎಲ್ಲರ ಜೊತೆ ಮಾತಾಡೋಣ, ಎಲ್ಲರ ಜೊತೆ ಖುಷಿಯಾಗಿರೋಣ. ಈ ಖುಷಿ ನಾವು ಬೇರೆಯವ್ರ ಜೊತೆ ಮಾತಾಡೋದ್ರಿಂದ ಖಂಡಿತವಾಗಿ ಬರುತ್ತೆ. ಆದರೆ ಇನ್ನೊಂದು ನೆನಪಿರಲಿ ಸ್ನೇಹಿತರೆ, ನಾವು ಖುಷಿಯಾಗಿರಲು ಬೇರೆಯವ್ರ ಜೊತೆ ಮಾತಾಡೋಣ, ಆದರೆ ಬೇರೆಯವರ ಬಗ್ಗೆ ಮಾತನಾಡೋದು ಬೇಡ. ನಾವು ಖುಷಿಯಾಗಿರಲು ಬೇರೆಯವ್ರ ಜೊತೆ ಮಾತಾಡೋಣ, ಬೇರೆಯವ್ರ ಜೊತೆ ಬೆರೆಯೋಣ, ಆದರೆ ಬೇರೆಯವರ ಬಗ್ಗೆ ಇನ್ನೊಬ್ಬರ ಜೊತೆ ಮಾತನಾಡೋದು ಬೇಡ, ಖಂಡಿತವಾಗೂ ಬೇಡ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HR FRIEND GIRISH.